ಐತಿಹಾಸಿಕ ಮಡಿಕೇರಿ ದಸರೋತ್ಸವದ ಸಾಂಸ್ಕೃತಿಕ ಮತ್ತು ಸಾಂಪ್ರದಾಯಿಕ ಮಹತ್ವವನ್ನು ಎತ್ತಿ ಹಿಡಿಯುವ ಮೂಲಕ ಈ ಬಾರಿ ಪರಿಸರ ಸ್ನೇಹಿ ಉತ್ಸವವಾಗಿ ಅದ್ದೂರಿಯಾಗಿ ಆಚರಿಸಲಾಗುತ್ತಿದ್ದು, ಅಂತಿಮ ಸಿದ್ಧತೆಗಳು ಪೂರ್ಣಗೊಂಡಿವೆ ಎಂದು ದಸರಾ ಸಮಿತಿ ಅಧ್ಯಕ್ಷರೂ ಆಗಿರುವ ಜಿಲ್ಲಾಧಿಕಾರಿ ವೆಂಕಟರಾಜ್ ಮಾಹಿತಿ ನೀಡಿದ್ದಾರೆ. ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ದಸರೋತ್ಸವದಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ಕಲ್ಪಿಸಲಾಗಿದ್ದು, ಅವಕಾಶ ಸಿಗದವರು ಇನ್ನೂ ಕೂಡ ನೋಂದಾಯಿಸಿಕೊಳ್ಳಬಹುದು ಎಂದರು. ಅವಕಾಶ ಸಿಗದವರು ತಮ್ಮನ್ನು ನೇರವಾಗಿ ಸಂಪರ್ಕಿಸಬಹುದು ಎಂದು ಜಿಲ್ಲಾಧಿಕಾರಿ ಹೇಳಿದ್ದಾರೆ. ನವರಾತ್ರಿಯ ಕಾರ್ಯಕ್ರಮಗಳ ಬಗ್ಗೆ ಮಾಹಿತಿ ನೀಡಿದ ಅವರು, ಮೊದಲ ಬಾರಿಗೆ 6 ಮತ್ತು 7ರಂದು ಕಾಫಿ ದಸರಾ ನಡೆಯಲಿದ್ದು, ಬೆಳೆಗಾರರು ಮತ್ತು ಕಾಫಿ ಉದ್ಯಮಕ್ಕೆ ಸಂಬಂಧಿಸಿದ ಸಂಘ ಸಂಸ್ಥೆಗಳ ಸಹಕಾರದಲ್ಲಿ ಕೊಡಗಿನ ಕಾಫಿಗೆ ಉತ್ತೇಜನ ನೀಡುವ ಗುರಿ ಹೊಂದಲಾಗಿದೆ ಎಂದರು. ಕಾಫಿ ದಸರಾದಲ್ಲಿ ವೈವಿಧ್ಯ ಮಳಿಗೆಗಳ ಆಕರ್ಷಣೆ ಇರಲಿದೆ. ಆಯುಧ ಪೂಜೋತ್ಸವದಂದು ರಾಜೇಶ್ ಕೃಷ್ಣನ್ ಸಂಗೀತ ಸುಧೆ ನಡೆಯಲಿದೆ ಎಂದು ಜಿಲ್ಲಾಧಿಕಾರಿ ವೆಂಕಟರಾಜ್ ಹೇಳಿದರು.
ಈ ವರ್ಷ ಕರ್ನಾಟಕ ಸರ್ಕಾರ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಈ ವರ್ಷ ನಮ್ಮ ಮಡಿಕೇರಿ ದಸರಾಗೆ 1 ಕೋಟಿ 50 ಲಕ್ಷ ಫಂಡು ಈಗ ಬಿಡುಗಡೆ ಆಗ್ತಿದೆ. ಅದ್ರ ಜೊತೆಗೆ ಗೋಣಿಕೊಪ್ಪ ದಸರಾಗೆ 75 ಲ್ಯಾಕ್ಸ್ ಈಗ ಬಿಡುಗಡೆ ಆಗ್ತಿದೆ. ಇದರಲ್ಲಿ ಹಲವಾರು ಕಾರ್ಯಕ್ರಮಗಳು ನಾವು ಎಲ್ಲ ದಸರಾ ಸಮಿತಿಯಿಂದ ಮತ್ತು ಉಪ ಸಮಿತಿಯಿಂದ ನಾವು ರೆಡಿ ಮಾಡ್ಕೊಂಡು ಆಗಿತ್ತು. ಅದರಲ್ಲಿ ವಿಶೇಷವಾಗಿ ನಮ್ಮ ಜಿಲ್ಲೆಗಳಿಗೆ ಕೆಲವು ಅದು ಬಹುಖ್ಯಾತಿ ಎಲ್ಲ ಸ್ಟಾರ್ಸ್ಗಳು ಬರ್ತಾರೆ, ಸಿಂಗರ್ಸ್ ಬರ್ತಾರೆ, ಮತ್ತು ಅದ್ರ ಜೊತೆಗೆ ಲೋಕಲ್ ಟ್ಯಾಲೆಂಟ್ ಅವರಿಗೆ ಕೂಡ ನಮ್ಮ ವೇದಿಕೆ ಕೂಡ ನಾವು ಕೊಟ್ಟು ಅವರು ಟ್ಯಾಲೆಂಟ್ವನ್ನು ಎಲ್ಲರಿಗೆ ಗೊತ್ತಾಗಲಿ ಮತ್ತು ಸ್ಥಳೀಯ ಅವರಿಗೆ ಒಂದು ಅವಕಾಶ ಕೊಡಬೇಕಂತ ನಾವು ಒಂದು ತೀರ್ಮಾನ ತಗೊಂಡಾಯಿತು. ಅದರಲ್ಲಿ ನಮ್ಮ ಜಿಲ್ಲೆ ದಸರಾ ಸಮಾರಂಭ 3ನೇ ಅಕ್ಟೋಬರಿಗೆ ಈಗ ಕರಗ ಪೂಜಾ, ಶಕ್ತಿಪೀಠ ಪೂಜಾ ಅವರಿಂದ ನಾವು ಶುರು ಮಾಡ್ತೀವಿ. ಅದು ನಮ್ಮ ಮಡಿಕೇರಿ ದಸರಾದು ಒಂದು ಪದ್ಧತಿ ಇದೆ, ಸಂಸ್ಕೃತಿ, ಇತಿಹಾಸ ಇದೆ. ಅದು ಆದಮೇಲೆ ನಾಳೆ 4ನೇಗೆ ಒಂದು ಉದ್ಘಾಟನಾ ಸಮಾರಂಭ ಆಗ್ತದೆ. ಅದ್ರ ಜೊತೆಗೆ ಒಂದು ಕೆಲವು ಸಾಂಸ್ಕೃತಿಕ ಚಟುವಟಿಕೆಗಳು ಕೂಡ ಅದರ ಆಗುತ್ತೆ. 5ನೇಗೆ ಮಕ್ಕಳ ದಸರಾ ಕೂಡ ನಾವು ಆಯೋಜನೆ ಮಾಡ್ತಾ ಇದ್ದೀವಿ. ಅದರಲ್ಲಿ ಬೇರೆ ಬೇರೆ ಇದು ಚಟುವಟಿಕೆಗಳು ಇರ್ತದೆ. ಅದು ಉಪ ಸಮಿತಿ ಅವರು ಕೂಡ ಡೀಟೇಲ್ವಾದಂಥ ತಮಗೆ ಅದು ಮಾಹಿತಿ ಕೊಡ್ತಾರೆ. ಅದು ಆದಮೇಲೆ 6ನೇ ಮತ್ತು 7ನೇಗೆ ವಿಶೇಷವಾಗಿ ಫಸ್ಟ್ ಟೈಮ್ ನಮ್ಮ ಮಡಿಕೇರಿ ದಸರಾಗಳಲ್ಲಿ ಒಂದು ಕಾಫಿ ದಸರಾ ಕೂಡ ನಾವು ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಕೂಡ ಹೊಸ ಕಾನ್ಸೆಪ್ಟ್ ಆಗಿ ಎಲ್ಲ ಕಾಫಿ ಗ್ರೋವರ್ಸಿಗೆ ಮತ್ತು ಕಾಫಿ ಕಲ್ಚರ್ ಹೆಂಗಿದೆ, ನಾವು ಎಕ್ಸ್ಪ್ಯಾಂಡ್ ಹೇಗೆ ಮಾಡಬೇಕಂತ ಅದು ಕೂಡ ಇದು ಡಿಸೈಡ್ ಆಯಿತು. ಅದ್ರ ಜೊತೆಗೆ ಒಂದು ಸ್ಮಾಲ್ ಇದು ಸ್ಟಾಲ್ಸ್ ಕೂಡ ಹಾಕಿ, ನಮ್ಮ ಕರ್ನಾಟಕ ಸರ್ಕಾರದಿಂದ ಕೆಲವು ನಮ್ಮ ಇಲಾಖೆ ವತಿಯಿಂದ ನಾವು ಸ್ಟಾಲ್ಸ್ ಹಾಕ್ತೀವಿ. ಅದರಲ್ಲಿ Agriculture Department, Horticulture Department, Coffee Board ಮತ್ತು ಈ ಥರದ್ದು ಕೆಲವು ಪ್ರೈವೇಟ್ ಜನರು ಕೂಡ ಅವರು ತಮ್ಮ ತಮ್ಮ ಆರ್ಟಿಕಲ್ಸನ್ನು ಎಕ್ಸಿಬಿಟ್ ಮಾಡಿ ಮತ್ತು ಒಂದು ಸಣ್ಣ ಅದು ಕಾಫಿ ದಸರಾಗಳಲ್ಲಿ ಒಂದು ಸಣ್ಣ ಮಟ್ಟದಲ್ಲಿ ಒಂದು ಫೆಸ್ಟಿವಲ್ ಥರದ್ದು ಆಚರಣೆ ಆಗುತ್ತೆ. ಅದು ಆದಮೇಲೆ 8ನೆಗೆ ಇದು ಮಹಿಳಾ ದಸರಾವನ್ನು ನಾವು ಇದು ಡಿಸೈಡ್ ಮಾಡಿದ್ದೀನಿ. 8ನೆಗೆ ಪೂರ್ತಿ ಇದು ಮಹಿಳಾ ದಸರಾ ಆಗುತ್ತೆ. ಆವಾಗ ಎಲ್ಲ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕೂಡ ಅವರು ಮಹಿಳಾ ದಸರಾ ಸಮಿತಿಯಿಂದ ಅವರು ಪ್ರಸ್ತುತ ಮಾಡ್ತಾರೆ. ಅದರ ಜೊತೆಗೆ 9ನೆಗೆ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ಆಗುತ್ತೆ. 10ನೆಗೆ ಈಗ ಯುವ ದಸರಾ ಅದು ಆಗುತ್ತೆ. ಅದರಲ್ಲಿ ಕೂಡ ಯುವ ದಸರಾ ಉಪಸಮಿತಿ ಒಂದು ಭಾಳ ಅಟ್ರಾಕ್ಟಿವ್ ಆಗಿ ಒಂದು ಕಾರ್ಯಕ್ರಮವನ್ನು ಅದು ಪ್ಲ್ಯಾನ್ ಮಾಡ್ಕೊಂಡಿದ್ದಾರೆ. ಡೀಟೇಲ್ಸನ್ನು ನಮ್ಮ ಉಪಸಮಿತಿ ಅವರಿಂದ ನಾವು ಅದು ಕೊಡ್ತೀವಿ. ಅದು ಆದಮೇಲೆ 11ಕ್ಕೆ ನಮ್ಮ ಆಯುಧ ಪೂಜಾ ದಿವಸಿಗೆ ನಮ್ಮ ಜಿಲ್ಲೆಯಲ್ಲಿ ಇದು ಸ್ಟಾರ್ ಅಟ್ರಾಕ್ಷನ್ ಆಗಿ ಅರ್ಜುನ್ ಜಾನಿ ಮತ್ತು ರಾಜೇಶ್ ಕೃಷ್ಣನ್ ಅವರು ಕೂಡ ಒಪ್ಕೊಂಡಿದ್ದಾರೆ. ಅದು ಕೂಡ ನಮ್ಮ ಕಲ್ಚರಲ್ ಕಮಿಟಿಯಿಂದ ಒಂದು ಕನ್ಫರ್ಮ್ ಆಯಿತು. ಅದು ಆದಮೇಲೆ 12ಕ್ಕೆ ಅದು ಕಾರ್ಯಕ್ರಮ ಆಗಿ ಮತ್ತು ಈಗ ನಮ್ಮ ದಶಾ ಮಂಟಪ ಎಲ್ಲ ಅದು ಅವರದ್ದು ಪ್ರದರ್ಶನ ಆಗುತ್ತೆ. ಸೊ ಸಂಕ್ಷಿಪ್ತವಾಗಿ ನಮ್ಮ ಮಡಿಕೇರಿ ದಸರಾಕ್ಕೆ 2024 ಜನೋತ್ಸವಿಗೆ ಅದು ಪ್ರೋಗ್ರಾಮ್ ಇದೆ. ಡೀಟೇಲ್ಡ್ ಮಾಹಿತಿ ಯಾವಾಗ ಯಾರು ಬರ್ತಾರ, ಹೆಂಗೆ ಮಾಡ್ತಾರಂತ ಅದು ವಿಸ್ತೃತವಾದಂಥ ಒಂದು ಪ್ರೆಸ್ ನೋಟ್ ಮೂಲಕ ತಮ್ಮೆಲ್ಲರಿಗೆ ನಾವು ಇದು ಕೊಡ್ತೀವಿ. ಇದರಲ್ಲಿ ಮುಖ್ಯವಾಗಿ ನಮ್ಮ ಜಿಲ್ಲೆಗೆ ಒಂದು ಲೋಕಲ್ ಟ್ಯಾಲೆಂಟ್ಸಿಗೆ ಕೂಡ ನಾವು ಅವಕಾಶ ಕೊಡ್ತೀವಿ. ಈಗ ಭಾಳ ಕಡೆಯಿಂದ ಒಂದು ಬೇಡಿಕೆ ಇತ್ತು, ಎಲ್ಲ ಮನವಿಗಳು ಕೊಟ್ಟಿದ್ದಾರೆ. ಮತ್ತು ಇವಾಗ ಕೂಡ ಯಾರಿಗೆ ಅವನು ಚಾನ್ಸ್ ಸಿಕ್ಕಿಲ್ಲ ಅಥವಾ ನಮಗೆ ಬೇಕು, ಭಾಳ ಟ್ಯಾಲೆಂಟೆಡ್ ಮಕ್ಕಳು ಇದ್ದಾರೆ, ಇದು ಎಲ್ಲ ಇದ್ದಾರೆ ಅಂತ ದಯವಿಟ್ಟು ಇನ್ನೂ ಕೂಡ ಟೈಮ್ ಇರ್ತದೆ. ಲೋಕಲ್ ಟ್ಯಾಲೆಂಟ್ಸ್ಗೆ ನಾವು 100% ನಾವು ಸಪೋರ್ಟ್ ಮಾಡ್ತೀವಿ. ದಯವಿಟ್ಟು ಕಲ್ಚರಲ್ ಸಮಿತಿಗೆ ಸಂಪರ್ಕ.
ಈ ಬಾರಿ ಪರಿಸರ ಸ್ನೇಹಿ ದಸರಕ್ಕೆ ಆದ್ಯತೆ ನೀಡೋಣ ಎಂದು ಕರೆಯಿತ್ತ ಡಿಸಿ ಪ್ಲಾಸ್ಟಿಕ್ ಬಾಟಲಿಗಳ ಬಳಕೆ ಕಡಿಮೆ ಮಾಡುವಂತೆ ಮನವಿ ಮಾಡಿದರು. ಗಾಂಧಿ ಮೈದಾನ ಮತ್ತು ಜನದಟ್ಟಣೆ ಪ್ರದೇಶಗಳಲ್ಲಿ ಸಂಚಾರಿ ಶೌಚಾಲಯ ಸ್ಥಾಪಿಸಲಾಗುವುದು ಎಂದು ಮಾಹಿತಿ ನೀಡಿದ ಅವರು, ಮುಂದಿನ ವರ್ಷದ ದಸರೋತ್ಸವ ಸಿದ್ಧತೆಗಳ ಬಗ್ಗೆ ಈಗಲೇ ಗಮನ ಹರಿಸಬೇಕಿದ್ದು, ಕೆಲವು ಶಾಶ್ವತ ಕಾಮಗಾರಿಗಳು ಆಗಬೇಕಿದೆ ಎಂದರು.